ಹಾಯ್, ಎಲ್ರಿಗೂ ನಮಸ್ತೆ. Naa nimma chethana. ಸ್ನೇಹಿತರೆ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ SSLC ಯಾರೆಲ್ಲ ಎಕ್ಸಾಮ್ನ ಬರೆದಿದ್ದಾರೆ, ಅದರಲ್ಲಿ ಎಷ್ಟು ಜನ ಫೇಲ್ ಸಹ ಆಗಿದ್ದಾರೆ, ಅವ್ರಿಗೋಸ್ಕರನೇ ಮಾಹಿತಿಗೋಸ್ಕರನೇ ಈ ವಿಡಿಯೋನ ಮಾಡ್ತಿರೋದು. ಈ ವಿಡಿಯೋ ಪೂರ್ತಿ ನೋಡಿ, ಏನ್ ಮಾಹಿತಿ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆದ್ರೆ ಒಂದು ಲೈಕ್ ಕೂಡ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಈಗಾಗಲೇ SSLC ಎಕ್ಸಾಮ್ನ ಬರೆದ್ರು. SSLC exam result ಸಹ ಬಂದಿದೆ. 8,42,173 ಜನ SSLC ಎಕ್ಸಾಮ್ನ ಬರೆದ್ರು. ಅದರಲ್ಲಿ 5,24,984 ಜನ ಪಾಸ್ ಆಗಿದ್ದಾರೆ. ಇನ್ನ ಮಿಕ್ಕಿದ ಎಷ್ಟು ಜನ ಸಹ ಫೇಲ್ ಆಗಿದ್ದಾರೆ. ತುಂಬಾ ಸಂಖ್ಯೆಯಲ್ಲೇ ಈ ಸರಿ ಫೇಲ್ ಆಗಿದ್ದಾರೆ. ಫೇಲ್ ಅಂತ ಬರಲ್ಲ, ಯಾಕೆಂದ್ರೆ ಅಲ್ಲಿ NC ಅಂತ ಈ ವರ್ಷದಿಂದ ಹೊಸ ಒಂದು ರೂಲ್ಸ್ ತಂದಿದ್ದಾರೆ. ಮತ್ತೆ ಇನ್ನೊಂದು ಏನಂತಂದ್ರೆ, ಯಾರೆಲ್ಲ ಫೇಲ್ ಆಗಿದ್ದೀರಾ ಅವರು ಏನು ಹೆದರಿಕೊಳ್ಳುವಂತದ್ದು ಏನಿಲ್ಲ. ಯಾಕೆಂದ್ರೆ ಮೊದಲೆಲ್ಲ ಒಂದ್ ಸಬ್ಜೆಕ್ಟ್, ಎರಡು ಸಬ್ಜೆಕ್ಟ್ ಇಲ್ಲ ಮೂರ್ ಸಬ್ಜೆಕ್ಟ್ ಈ ತರ ಫೇಲ್ ಆಯ್ತು ಅಂತಂದ್ರೆ ರಿಪೀಟೆಡ್ ಅಂತ ಬರೋದು. ಒಂದ್ಸರಿ ಎಕ್ಸಾಮ್ ಕೊಡೋರು ಅಟೆಂಪ್ಟ್ಗೆ. ಆ ಎಕ್ಸಾಮ್ ನ ಬರೆದ್ರೆ ನಿಮ್ಗೆ ಮಾರ್ಕ್ಸ್ ಕಾರ್ಡ್ ಅಲ್ಲೂ ಸಹ ಸ್ಟಾರ್ ಬರ್ತಿತ್ತು, ರಿಪೀಟೆಡ್ ಅಂತ ಒಂದು ಸ್ಟಾರ್ ನ ಕೊಡ್ತಿದ್ರು. ಈ ಸರಿ ಏನ್ ಮಾಡವ್ರೆ, NC ಅಂತ ತಂದಿದ್ದಾರೆ. ಈ ಸರಿ ನಿಮ್ಗೆ ಈಗ ಆಲ್ರೆಡಿ ಎಕ್ಸಾಮ್ ಯಾರೆಲ್ಲ ಬರ್ತಿದ್ದೀರಾ, ಒಂದ್ ಸಬ್ಜೆಕ್ಟ್ ಆಗಿರ್ಬೋದು, ಇಲ್ಲ ಎಲ್ಲಾ ಸಬ್ಜೆಕ್ಟ್ ಫೇಲ್ ಆಗಿರ್ಬೋದು, 6 ಸಬ್ಜೆಕ್ಟ್ ಫೇಲ್ ಆಗಿರೋರು ಇರ್ತಾರೆ, ಕೆಲವರು 2 3 ಹೋಗಿರೋದು ಇರ್ತಾರೆ. ಅವರು ಸಹ ಇನ್ನು 2 ಸಾರಿ ನೀವು ಎಕ್ಸಾಮ್ ನ ಬರೀಬೋದು. ಅದರಲ್ಲಿ NC ಅಂತ ತಂದಿದ್ದಾರೆ. ನಿಮ್ದು ಯಾವ್ದು ಫೇಲ್ ಆಗಿರುತ್ತೆ ಅದ್ರಲ್ಲಿ ಪಕ್ಕದಲ್ಲಿ ನೋಡಿ NC ಅಂದ್ರೆ not completed ಅಂತ ಅರ್ಥ. ಅಂದ್ರೆ ಇನ್ನು ಕಂಪ್ಲೀಟ್ ಆಗಿಲ್ಲ ಅಂತ, ಫೇಲ್ ಅಂತ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಅಂದ್ರೆ ಟೋಟಲ್ ಅವ್ರದ್ದು ಶೀಟ್ ಬಂದು ರೆಡ್ ಅಲ್ಲಿ ಬರುತ್ತೆ, ಫೇಲ್ ಅಂತ ಬಂದಿರುತ್ತೆ. ಆದ್ರೆ NC ಅಂತ ಬಂದ್ರೆ not completed ಅಂತ. ಅವರು ಅದನ್ನ ಕಂಪ್ಲೀಟೆಡ್ ಮಾಡಿದಾಗ NC ಹೋಗಿ ಮತ್ತೆ ಎ ಏನು ಕೊಡ್ಬೇಕು ಮಾರ್ಕ್ಸ್ ಬಂದಿರುತ್ತಲ್ಲ, ಅದು ಯಾವ ರೀತಿ ಬಂದಿದೆ A B C ಆ ತರದ್ದು ಬರುತ್ತೆ. ಈಗೇನಂತಂದ್ರೆ ಈಗ ಫೇಲ್ ಆದವ್ರು ಮಾತ್ರ ಎಕ್ಸಾಮ್ ಬರೀಬೋದಾ ಅನ್ನೋದಾದ್ರೆ ಇಲ್ಲ. ಆಲ್ರೆಡಿ ನೀವು ಪಾಸು ಆಗಿರ್ತೀರಿ. ಎಷ್ಟೋ ನಿಮ್ಗೊಂದು 50%, 60% ಇಲ್ಲ 70% ಈ ತರ ಒಂದು ಪರ್ಸೆಂಟೇಜ್ ಬಂದಿರುತ್ತೆ ಅಂತ ಇಟ್ಕೊಳ್ಳಿ. ಅವರು ಸಹ ನೀವು ಯಾವ ಸಬ್ಜೆಕ್ಟ್ ಅಲ್ಲಿ ಮಾರ್ಕ್ಸ್ ಕಡಿಮೆ ಬಂದಿದೆ, ಇಲ್ಲ ನಾನು ಇನ್ನೂ ತಗೋಬೇಕಾಗಿತ್ತು ಮಾರ್ಕ್ಸ್ ಅನ್ನೋರು ಸಹ ಮತ್ತೆ ನೀವು ಎಕ್ಸಾಮ್ ನ ಅಟೆಂಡ್ ಮಾಡ್ಬೋದು. ಈ ಎರಡು ಎಕ್ಸಾಮ್ ನ ಅಟೆಂಡ್ ಮಾಡ್ಬೋದು. ಆ ಎರಡು ಎಕ್ಸಾಮ್ ನ ಅಟೆಂಡ್ ಮಾಡಿದ್ರೆ ನಿಮ್ಗೆ ಅದರಲ್ಲಿ ಯಾವ್ದು ಹೈಯೆಸ್ಟ್, ಈ ಮೂರ್ ಎಕ್ಸಾಮ್ ನ ಬರ್ದಿರ್ತೀರಲ್ಲ ನೀವು, ಅದ್ರಲ್ಲಿ ಯಾವ್ದು ನಿಮ್ಗೆ ಹೈಯೆಸ್ಟ್ ಸ್ಕೋರ್ ಬರುತ್ತೆ ಅದನ್ನ ಟ್ಯಾಲಿ ಮಾಡ್ತಾರೆ. ಅದನ್ನ ನಿಮ್ಗೆ ಕನ್ಸಿಡರ್ ಮಾಡಿ ಲಾಸ್ಟ್ ಅಲ್ಲಿ ಕೊಡ್ತಾರೆ. ನಿಮ್ಗೆ ನೆಕ್ಸ್ಟ್ ನೀವು ಯಾವ್ದೋ ಒಂದು ಕಾಲೇಜ್ಗೆ ಸೈನ್ಸ್ ತಗೋಬೇಕು, ಇಲ್ಲ ಇನ್ನೊಂದೇನೋ ಒಂದ್ ಒಳ್ಳೆ ಎಜುಕೇಶನ್ ಹೋಗ್ಬೇಕು ಅಂತ ಅನ್ಕೊಂಡಿರೋರು ಈ ಮ್ಯಾಥ್ಸ್ ಅಲ್ಲಿ ಸ್ವಲ್ಪ ಏನಾದ್ರು ಕಡಿಮೆ ಏನಾರ ಬಂದಿತ್ತು ಅನ್ನೋದಿದ್ರೆ ನೀವು ಟ್ರೈ ಮಾಡ್ಬೋದು. ಜಾಸ್ತಿ ಬಂದಿರೋರೇನು ಮಾಡದೆ ಹೋದ್ರೆ ಪರವಾಗಿಲ್ಲ, ಕಡಿಮೆ ಆಗ್ತಿದೆ ಇದು, ನನಗೆ ಸ್ವಲ್ಪ ಸ್ಕೋರ್ ಮಾಡ್ಬೇಕಾಗಿತ್ತು ಅಂತ ಅನ್ನೋರು ಬೇಕಾದ್ರೆ ಈ ಎರಡೇ ಎಕ್ಸಾಮ್ ನ ಬೇಕಾದ್ರೆ ನೀವು ಯೂಸ್ ಮಾಡ್ಕೊಂಡು ನೆಕ್ಸ್ಟ್ ನಿಮ್ಗೆ ಇದು ಮಾಡ್ಬೋದು. ಅದಕ್ಕೋಸ್ಕರ ನಿಮ್ಗೆ ಎಕ್ಸಾಮ್ ನ ಬೇಗನೆ ಇಟ್ಟಿದ್ದಾರೆ. ಯಾಕೆಂದ್ರೆ ಕಾಲೇಜ್ಗೆ ಹೋಗಿ ಸೇರ್ಕೊಳ್ಳೋರು ನೆಕ್ಸ್ಟ್ ಮುಂದಕ್ಕೆ ಹೋಗೋರ್ಗೆಲ್ಲ ತೊಂದರೆ ಆಗ್ಬಾರ್ದು ಅಂತ ಹೇಳಿ ನೆಕ್ಸ್ಟ್ ನಿಮ್ಗೆ ಈ ಏನು ಎಕ್ಸಾಮ್ನ ಬರೀಕ್ ಹೋಗ್ತಾರೆ ಫೇಲ್ ಆಗಿರೋರಿಗೆಲ್ಲ ನಿಮಗೆ 26, ಈ ಮೇ 26ರಿಂದನೇ ನೆಕ್ಸ್ಟ್ ಇನ್ನೊಂದು ಎಕ್ಸಾಮ್, ಎರಡನೇ ಎಕ್ಸಾಮು ಸ್ಟಾರ್ಟ್ ಆಗುತ್ತೆ. ಜೂನ್ 2ರವರೆಗೂ ಈ ಎಕ್ಸಾಮು ನಡೆಯುತ್ತೆ. ಮತ್ತೆ ಇನ್ನೊಂದು ಎಕ್ಸಾಮ್ ಬಂದ್ಬಿಟ್ಟು ಅವ್ರಿಗೆ ಜೂನ್ 26ರಿಂದ ಮತ್ತೆ ಜೂನ್ 30ರವರೆಗೂ ಎಕ್ಸಾಮ್ನ ನಡೆಯುತ್ತೆ. ಈ ಎರಡೇ ಎಕ್ಸಾಮ್ ಅಲ್ಲಿ ನೀವು ಆರಾಮಾಗಿ ಪಾಸ್ ಮಾಡ್ಕೊಂಡ್ರೆ, ಈಗ ನಾನು ಹೇಳೋದು ಒಂದು 6 ಸಬ್ಜೆಕ್ಟ್ ಹೋಗ್ಬಿಟ್ಟಿದೆ ಅಂತ ಇಟ್ಕೊಳ್ಳಿ, ಇಲ್ಲ 5 ಸಬ್ಜೆಕ್ಟ್ ಹೋಗಿದೆ ಅನ್ಕೊಳ್ಳಿ. ಈ ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ಒಂದ್ 2 3 ಮಾಡ್ಕೊಂಡ್ರೆ ಮತ್ತೆ ಇನ್ನೊಂದು ಎಕ್ಸಾಮ್ ಬರುತ್ತಲ್ಲ, ಆ ಎಕ್ಸಾಮ್ ಅಲ್ಲಿ ಇನ್ನೊಂದ್ 2 ಮಾಡ್ಕೋಬಹುದು. ಈ ತರದ 2 ಅಟೆಂಪ್ಟ್ ಇರುತ್ತೆ ನಿಮ್ಗೆ. ಅದ್ರಲ್ಲೂ ಸಹ ಅವ್ರದ್ದೇನು ರಿಪೀಟರ್ಸ್ ಅಂತ ಬರಲ್ಲ. ನಿಮ್ದು ಮಾರ್ಕ್ಸ್ ಕಾರ್ಡ್ ಅಲ್ಲಿ ಆಗ್ಲಿ ಇನ್ನೊಂದಾಗ್ಲಿ ರಿಪೀಟರ್ಸ್ ಬರಲ್ಲ. ಒಂದು 3 ಚಾನ್ಸ್ ಕೊಟ್ಟಿದ್ದಾರೆ ಈಗ. ಇದೊಂದು ಆ ಎಕ್ಸಾಮ್ ಆಗಿದ್ದು ಒಂದ್ ಚಾನ್ಸ್ ಅನ್ಕೊಂಡ್ರೆ ಇನ್ನೂ 2 ಚಾನ್ಸ್ ಇದೆ ನಿಮ್ಗೆ. 2 ಚಾನ್ಸ್ ಅಲ್ಲೂ ಸಹ ನೀವು ಆರಾಮಾಗಿ ಪಾಸ್ ಮಾಡ್ಕೊಂಡ್ರೆ ಯಾವುದೇ ರಿಪೀಟರ್ಸು ಬರಲ್ಲ. ಮತ್ತೆ ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಇವಾಗ 625ಕ್ಕೆ 625, 22 ಜನ ನಮ್ಮ ಕರ್ನಾಟಕದಲ್ಲಿ 625ಕ್ಕೆ 25 ಜನ, 25ನ ತಗೊಂಡು 22 ಜನ ಆಗಿದ್ದಾರೆ. 624ಕ್ಕೆ 65 ಜನ ತಗೊಂಡಿದ್ದಾರೆ. 624 ತಗೊಂಡಿರೋರು, 623 ತಗೊಂಡಿರೋರು 108 ಜನ, 622 ತಗೊಂಡಿರೋರು 189 ಜನ, 621 ತಗೊಂಡಿರೋರು 259 ಜನ, 620 ತಗೊಂಡಿರೋರು 327 ಜನ. ಈ ತರದ್ದು ಒಂದು 625ಕ್ಕೆ 625ನ 22 ಜನ ತಗೊಂಡಿದ್ದಾರೆ. ಯಾರೆಲ್ಲ ಈ ಎಕ್ಸಾಮ್ನ ಈಗ ಬರೀಬೇಕು ಅನ್ಕೊಂಡಿದ್ದೀರಾ, ಸ್ವಲ್ಪ ಓದೋ ಕಡೆ ಗಮನ ಕೊಟ್ಟು ಚೆನ್ನಾಗೆ. ಈ 26ನೇ ತಾರೀಕು, 5ನೇ ತಿಂಗಳು 26ನೇ ತಾರೀಕು ಎಕ್ಸಾಮ್ ಇರುತ್ತೆ ಈ ಮಂತೇನೆ. ನೆಕ್ಸ್ಟ್ ಮಂತು ಮತ್ತೆ 23ಕ್ಕೆ ನೆಕ್ಸ್ಟ್ ಮಂತ್ ಇನ್ನೊಂದು ಎಕ್ಸಾಮ್ನ ಕೊಡ್ತಾರೆ. ಆ ಎಕ್ಸಾಮಲ್ಲಿ ನೀವು ಆರಾಮಾಗಿ ಓದ್ಕೊಂಡು ಪಾಸ್ ಮಾಡ್ಬೋದು. ಯಾವುದೇ ನಿಮಗೆ ರಿಪೀಟರ್ ಅಂತ ಬರಲ್ಲ. NC ಅಂತ ಕೊಟ್ಟಿರೋದು ಅದಕ್ಕೋಸ್ಕರ, not completed ಅಂತ. ಅಲ್ಲೇ ಇಲ್ಲ ಅಂದ್ರೆ ಫೇಲ್ ಅಂತ ಮೆನ್ಷನ್ ಮಾಡ್ತಿದ್ರು, ಅವಾಗೆಲ್ಲ ಮಾಡ್ತಿದ್ರು. ಅವಾಗೆಲ್ಲ ಹೆಂಗಿರ್ತಂತಂದ್ರೆ ಎಕ್ಸಾಮ್ ಅಂತಂದ್ರೆ ಒಂದೇ ಸರಿ ಅಟೆಂಪ್ಟ್ ಅಂತ ಕೊಡ್ತಾ ಇದ್ದದ್ದು, ಅದು ರಿಪೀಟೆಡ್ ಅಂತ ಬರ್ತಿತ್ತು. ಮಾರ್ಕ್ಸ್ ಕಾರ್ಡ್ ಅಲ್ಲೆಲ್ಲ ರಿಪೀಟೆಡ್ ಅಂತ ಬರ್ತಿತ್ತು. ಈಗ ಇನ್ನೂ ಏನೇನೋ ಚೇಂಜ್ ಮಾಡ್ತಿದ್ದಾರೆ, ಕೇಳಿ ನೋಡ್ತಾ ಇದೀರಾ, ಶಿಕ್ಷಣ ಸಚಿವರು ಏನೇನೋ ಮಾಡ್ತಿದ್ದಾರೆ. ನೆಕ್ಸ್ಟ್ ಇಂದ 35 ಇರಲ್ವಂತೆ ಮಾರ್ಕ್ಸ್, 33ಕ್ಕೆ ಪಾಸಿಂಗ್ ಮಾರ್ಕ್ಸ್ 33ಕ್ಕೆ ಕಡಿಮೆ ಮಾಡ್ತಾರಂತೆ. ಅದು ಅವ್ರಿಗೆ ಮಾಡ್ತಾರ ಇಲ್ಲ ಈಗಲೇ ಮಾಡ್ತಾರ ಗೊತ್ತಿಲ್ಲ. ಈಗಂತೂ ಮಾಡಲ್ಲ, ಯಾಕಂದ್ರೆ ಆಲ್ರೆಡಿ ಎಕ್ಸಾಮ್ ಆಗಿದೆ, ಇವ್ರಿಗೆ ಬೇರೆ ಅವ್ರಿಗೆ ಬೇರೆ ಮಾಡಕ್ ಆಗಲ್ಲ. ಹಾಗಾಗಿ ನೆಕ್ಸ್ಟ್ ಇಯರ್, ನೆಕ್ಸ್ಟ್ ಅಕಾಡೆಮಿ ಏನ್ ಬರುತ್ತೆ ನೆಕ್ಸ್ಟ್ ವರ್ಷ, ಆ ವರ್ಷಕ್ಕೆ 33 ಪಾಸಿಂಗ್ ಮಾರ್ಕ್ಸ್ ಬರುತ್ತೆ ಅಂತ ಹೇಳ್ತಾರೆ. ಎಲ್ರೂ ಯಾರೆಲ್ಲ ಫೇಲ್ ಆಗಿದ್ದೀರಾ ಅವರು ಆರಾಮಾಗಿ ಯಾವುದೇ ತಲೆ ಕೆಡಿಸ್ಕೊಳ್ದಂಗೆ, ನೀವು ಫೇಲ್ ಅಲ್ಲ, not completed ಅಷ್ಟೇ, ಇನ್ನು ಕಂಪ್ಲೀಟ್ ಮಾಡಿಲ್ಲ, ನಾವು ಈ ವರ್ಷ ಕಂಪ್ಲೀಟ್ ಮಾಡ್ಕೋತೀವಿ, 2 ಎಕ್ಸಾಮ್ ಅಲ್ಲಿ ಕಂಪ್ಲೀಟ್ ಮಾಡ್ಕೋತೀವಿ ಅಂತ ಹೇಳ್ಕೊಂಡು ಆರಾಮಾಗಿ ಎಕ್ಸಾಮ್ನ ಅಟೆಂಡ್ ಮಾಡಿ. ಯಾರೂ ಎಕ್ಸಾಮ್ಗೆ ಹೋಗಲ್ಲ, ನಾನು ಫೇಲ್ ಆಗ್ಬಿಟ್ಟಿದ್ದೀನಿ, ನಾನು ಬರೆಯಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ. ಎಷ್ಟೋ ಜನ SSLC fail ಆಗಿದ್ದಾರೆ, ಅವರು ಜೀವನದಲ್ಲಿ ಸಾಧನೆ ಮಾಡಿದ್ದಾರೆ. ನಿಮ್ ಸುತ್ತಮುತ್ತಲೇ ಇರ್ತಾರೆ, ಕೇಳಿ ನೋಡಿ. SSLC fail ಆಗ್ಬಿಟ್ಟು ಏನು ಮಾಡೋಕ್ಕಾಗಿಲ್ಲ, ಏನು ಮಾಡ್ಲೇ ಇಲ್ಲ ಅನ್ನೋರು ಯಾರು ಇರಲ್ಲ. ಅವರು ಜೀವನದಲ್ಲಿ ಒಳ್ಳೊಳ್ಳೆ ಸಾಧನೆಗಳು ಮಾಡಿರ್ತಾರೆ.
PUC fail ಆದವರು ಸಹ ಅವರು ಒಂದು ಸಾಧನೆ ಮಾಡಿರ್ತಾರೆ. ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಆರಾಮಾಗಿ ಹೋಗಿ SSLC ಎಕ್ಸಾಮ್ನ ಅಟೆಂಡ್ ಮಾಡಿ, ಅದೊಂದು ಪಾಸ್ ಅಂತ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಒಂದು ಬೇಸಿಕ್ ಒಂದು SSLC pass ಅನ್ನೋದು ಒಂದು ಇರಬೇಕು, ಯಾಕೆಂದರೆ ಮುಂದಕ್ಕೆ ಯೂಸ್ ಆಗುತ್ತೆ. ಅದಕ್ಕೆ ಎಲ್ರೂ ಯಾರ್ಯಾರು ಎಕ್ಸಾಮ್ನ ಬರೀತಾ ಇದ್ದಾರೆ SSLC ಎಕ್ಸಾಮ್ನ, ಹೋಗಿ ಎಕ್ಸಾಮ್ನ ಅಟೆಂಡ್ ಮಾಡಿ ಕಟ್ಟಿ. 26 ಡೇಟ್ ಇರುತ್ತೆ, ಅದರೊಳಗಡೆ ಹೋಗಿ ನಿಮ್ಮ ಸ್ಕೂಲಲ್ಲಿ ಹೋಗಿ ಬೇಗ ಕೇಳಿಕೊಂಡು ಎಕ್ಸಾಮ್ನ ಕಟ್ಟಿ ಬರೀರಿ. ಎಲ್ರಿಗೂ ಆಲ್ the best ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.